ಓಕೆ, ಇದು ಅಕ್ಷತೆ ಕಣ, ಕೈ ಸಿಗ್ಬೇಕು ಹುಡುಗ.
ಇಲ್ಲೇ ಸೈಡಲ್ಲಿ ಇಟ್ಬಿಡಿ.
ಹೀರೋ ಹೀರೋ ಶ್ರೀಮಂತ.
ಬೇಡ.
ಸುಮಂತ್ಗೆ ಹೊಟ್ಟೆನೇ ಇಲ್ಲ ಗುರು.
ಈಗ ನನ್ಗೂ ಹುಟ್ಟಿಲ್ಲ, ನಾವು ಕೆಲಸ
ಹಾ ಹಾ
ನಾನು ಫುಲ್
ಏ ಕ್ಯಾಮ್ರಾಗಳೆಲ್ಲ ಇಲ್ಲಿ ಬರ್ಬೇಕು ಇವಾಗ.
ಫುಲ್ಲು.
ಅರ್ಜುನ.
ಕ್ಯಾಮ್ರಾಗಳೆಲ್ಲ ಇಲ್ಲಿಗೆ ಬರ್ಬೇಕು ಫ್ರಂಟ್ಗೆ.
ಫಸ್ಟ್.
ಲೈಟ್ಸ್ ಆನ್ ಮಾಡೋ ಕಾರ್ತಿಕ್.
ಕಾರ್ತಿಕ್ ಲೈಟ್.
ರಶ್ಮಿ ಅಲ್ಲಿ ಸ್ಟಾರ್ಟ್ ಮಾಡಿ ಇಲ್ಲಿ ಕರ್ಕೊಂಡ್ ಬರ್ತಾರೆ.
ಎಲ್ಲ ಆಗಿದ್ದಾರೆ, ಬನ್ನಿ.
ಕಿರಣ ಎಲ್ಲ ಫ್ರಂಟ್ ವಿಡಿಯೋಸ್ ಬೇಕು.
ಮಾಡ್ತಿಲ್ಲ ಎಡಿಟಿಂಗ್.
ಸೀಮಂತ ಶಾಸ್ತ್ರ ಈಗ ಹೆಂಗಸರಿಗೆ ನಾವೇನಾದ್ರು ಸೀಮಂತ ಶಾಸ್ತ್ರ ಅಂದ್ರೆ ಹೆಣ್ಮಕ್ಳು ಬರ್ತಾರೆ, ಗಂಡಸರಿಗೆ ಯಾರನ್ನ ಕರೆಯೋದು? ಈಗ ಇವ್ರನ್ನ ಏನಂತ ಕರೆಯೋಣ ಸರ್? ನಿಮ್ಮನ್ನ ಏನಂತ ಕರೆಯೋದು ನಾವು? ಮುತ್ತೈದೆ ಗಂಡಸರು ಅನ್ಬಹುದಾ ಅಥವಾ ಮುತ್ತೈದಾಸ್ ಅನ್ನೋದ?
ಗಂಡು ಮುತ್ತೈದೆ.
ಮುತ್ತೈದಾಸ್ ಅನ್ನಲ್ವಾ? ಮುತ್ತೈದ ಏನ್ ಡೀಪ್ ಡಿಸ್ಕಷನ್ ಏನ್ ಸರ್ ಇದು? ಹೆಂಗಾದ ಇವ್ರು ಪ್ರೆಗ್ನೆಂಟು ಏನು ಎತ್ತ ಅಂತ ಹಾ ಆಕಾಶ ತಲೆ ಮೇಲೆ ಬಿದ್ದಿರೋ ಟೆನ್ಷನ್ ಆಗ್ಬಿಟ್ಟಿದ್ದಾರೆ ಸರ್. ಉತ್ತರ ಅವರಿಂದಲೇ ಪಡ್ಕೊಳ್ಳೋಣ. ಎಲ್ಲಿ ನಮ್ಮ ಗರ್ಭಿಣಿ ಆಗಿರೋ ಗಂಡಸರು ಒಬ್ರು ಇಲ್ಲಿದ್ರಲ್ಲ ಸರ್, ನಿಧಾನ ಬನ್ನಿ ದಯವಿಟ್ಟು.
ಗರ್ಭಿಣ.
ಎಲ್ಲರೂ ಕುಟುಂಬ ಸಮೇತರಾಗಿ ನಿಮ್ಮ ಸ್ನೇಹಿತರ ಜೊತೆ ಬಂದು ನಮ್ಮ ಗರ್ಭಿಣಿ ಗಂಡಸರಿಗೆ ನಿಮ್ಮ ಆಶೀರ್ವಾದ ನೀಡಬೇಕು. ಡೆಲಿವರಿ ಡೇಟು ಫಿಕ್ಸ್ ಆಗೋಗಿದೆ, ಫೆಬ್ರವರಿ ಇಪ್ಪತ್ತೊಂದನೇ ತಾರೀಕು. ಡೆಲಿವರಿ ಸುಸೂತ್ರವಾಗ್ಲಿ, ಮಗು ಮತ್ತೆ ತಂದೆ ಇಬ್ರು ಆರೋಗ್ಯವಾಗಿರ್ಲಿ ಅಂತ ಎಲ್ರು ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳೋಣ.
ಏ ನಿಧಾನಕ್ಕೆ ಹೋಗ್ರ, ಆ ಲಡ್ಡು ಎಲ್ಲ ಹಾಳಾಗ್ತದೆ.
ಸರ್ ನಿಧಾನ ನಿಧಾನ. ಈ ಪ್ರೊಸೀಜರ್ ಎಲ್ಲ ಅರ್ಜೆಂಟ್ ಅಲ್ಲಿ ಏನೇನೋ ಅನಾಹುತಗಳಾಗ್ಬಿಟ್ಟಿರುತ್ತೆ ಸರ್, ಆದ್ರೆ ಆಮೇಲೆ ಅರ್ಜೆಂಟ್ ಮಾಡಕ್ ಹೋಗ್ಬಾರ್ದು.
ಮಾಡೋರಲ್ಲ, ಆ ಕಡೆನೇ ಬನ್ನಿ. ಕೂತ್ಕೊಳ್ಳಿ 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 ಕೂತ್ಕೊಳ್ಳಿ. ತಳ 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 ನಿಮಿಷ ತಳ, ಕೂತ್ಕೊಳ್ಳಿ ಕೂತ್ಕೊಳ್ಳಿ. ಹಾ ಅದು ಅದು
ಸರ್ ಒಂಬತ್ತು ಒಂದೇ ಒಂದ್ ನಿಮಿಷ, ಬಂದೆ ಬಂದೆ, ದಾರಿ ಬಿಡಿ ದಾರಿ ಬಿಡಿ ದಾರಿ ಬಿಡಿ ದಾರಿ ಬಿಡಿ ದಾರಿ ಬಿಡಿ. ಅಯ್ಯೋ ಗಂಡ್ಮಕ್ಳೆಲ್ಲ ದಾರಿ ಬಿಡ್ತಾರೆ ಸರ್ ಇಲ್ಲಿ ಗಂಡ್ಮಕ್ಳ. ಅದಕ್ಕೆ ಮುಂಚೆ ಶಾಸ್ತ್ರನ ಶುರು ಮಾಡೋದಕ್ಕಿಂತ ಮುಂಚೆ ಇದೆಲ್ಲ ಹೇಗಾಯ್ತು ಸರ್?
ಆ ಕಡೆ ಆ ಕಡೆ ಬನ್ನಿ, ಶಾಸ್ತ್ರ ಮಾಡೋರಲ್ಲ ಆ ಕಡೆ ಬನ್ನಿ, ಆ ಕಡೆ ಬನ್ನಿ.
ಏನಿದು ಸಮಾಚಾರ, ಏನ್ ಕತೆ? ಈ ವಿಚಿತ್ರ ಯಾರು ನೋಡೇ ಇಲ್ಲ ಬಹುಶಃ.
ಅಲ್ಲ ಆ ಕಡೆ ಆ ಕಡೆ ಹೋಗಿ.
ಇದು ಹೇಗಾಯ್ತು ಅಂತ ಒಂದು ಕನ್ಫ್ಯೂಷನ್ ಅಲ್ಲಿ ಇದೀವಿ ನಾವು.
ಇಲ್ಲ ಅಣ್ಣ, ಎಲ್ಲ ಹಿಂಗೆ ತೆಗಿತಾ ಇದ್ದಾರೆ.
ಆ, ಹೇಳುವುದಕ್ಕೂ ಕೇಳುವುದಕ್ಕೂ ಸಮಯವಲ್ಲ.
ಹೋಗಿ ಹೋಗಿ ಆ ಕಡೆ.
ಕೆಲವೇ ಕ್ಷಣಗಳಲ್ಲಿ ಮೇಲೆ ವೇದಿಕೆ ಮೇಲೆ ಇದ್ರದ್ದು ಹೇಗಾಯ್ತು ಅಂತ ವಿಶ್ಲೇಷಣೆ ಕೊಡೋಣ.
ಏನಾದ್ರೂ ಫೀಲ್ ಆಗ್ತಾ ಇದೆಯಾ ಅಲ್ಲಿ?
ಹಾ, ಮಗಳು ಒದೆಯುತ್ತೆ ತುಂಬಾ ಆಗಾಗ.
ಇಲ್ಲ ಇಲ್ಲ, ಒದಿಸ್ಕೋಬೇಕಾಗತ್ತೆ ಅವಾಗ ಅವಾಗ, ಏನ್ ಮಾಡಕ್ಕಾಗಲ್ಲ. ಈಗ ಸರಿ ಸರ್, ಆಯ್ತಾಯ್ತು, ಆರಾಮಾಗಿರಿ, ನೀವು ಸಮಾಧಾನ ಮಾಡ್ಕೊಳ್ಳಿ. ಈಗ ಶಾಸ್ತ್ರನ ಶುರು ಮಾಡೋಣ. ಶಾಸ್ತ್ರ ಶುರು ಮಾಡಕ್ಕೆ ನಿಮ್ಮ ಸ್ನೇಹಿತರು ನಮ್ಮ ಗಂಡ ಐಕ್ಳು ಮುತ್ತೈದಾಸ್, ಪ್ಲೀಸ್. ಅಲ್ಲ ಈಗ ನಮ್ಗೆ ಗೊತ್ತಿಲ್ಲ ಸರ್, ನಮ್ಗೂ ಅಷ್ಟು. ಬನ್ನಿ ಸರ್ ನೀವು. ಈಗ ಹೆಣ್ಮಕ್ಳಿಗೆ ಶಾಸ್ತ್ರ ಮಾಡಕ್ ಹೆಣ್ಮಕ್ಳು ಬರ್ತಾರೆ, ಗಂಡ್ ಮಕ್ಳಿಗೆ ಶಾಸ್ತ್ರ ಮಾಡಕ್ ಗಂಡ್ ಮಕ್ಳೇ ಬರ್ಬೇಕು. ಬನ್ನಿ ಬನ್ನಿ, ದಯವಿಟ್ಟು ಶಾಸ್ತ್ರ ಮಾಡಿ.
ಇಲ್ಲ ಅಲ್ಲ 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 ಅಲ್ಲ, ನಿಮಿಷ ನಿಮಿಷ ನಿಮಿಷ, ಆ ಕಡೆ ಆ ಕಡೆಯಿಂದ ಮಾಡಿ.
ಸೈಡ್ ಸೈಡಿಂದ ಮಾಡಿ ಸೈಡ್.
ಹಾ ಹಾ ಅಷ್ಟೇ.
ಜಾಕಿ ನೀನು.
ಆ ಕಡೆ ಆ ಕಡೆಯಿಂದ ಮಾಡ್ಬೇಕು. ಆ ಕಡೆ ಹೋಗಿ, ಆ ಕಡೆ ಆ ಕಡೆ ಹೋಗಿ, ಆ ಕಡೆ ಹೋಗಿ, ನೀವು ಆ ಕಡೆ ಹೋಗಿ. ಹಾ, ಈ ಕಡೆ ಬನ್ನಿ, ಈ ಕಡೆ ಬನ್ನಿ.
ಏನ್ ಸರ್ ಇದು, ಸನ್ಮಾನ ಮಾಡ್ತಾ ಇದ್ದೀರಾ ಅವ್ರಿಗೆ? ದೃಷ್ಟಿ ತೆಗಿತಾರೆ. ಹೂವು ಹೂವು ಹಾಕಿ.
ಅಣ್ಣ, ಅಲ್ಲಿ ಆ ಕಡೆ ಹೋಗ್ಬಿಟ್ಟು ಒಂದೊಂದೇ ತಟ್ಟೆ ಮುಡ್ಸೋಣ.
ಒಂದೊಂದೇ ತಟ್ಟೆ ಮುಗಿಸ್ಬಿಡಿ ಒಂದ್ಸಲ.
ಹಾ. ಒಂದೊಂದೇ ತಟ್ಟೆ, ಒಂದೊಂದೇ ತಟ್ಟೆ ತಗೊಳ್ಳಿ, ತ- ತಟ್ಟೆ ತಗೊಳ್ಳಿ. ಹಾ ಹಾ, ಮುಡ್ಸಿ ಮುಡ್ಸಿ, ಎರಡು ಕೈಲಿ ತಗೊಳ್ಳಿ, ಮುಡ್ಸಿ.
ಸಾಕು, ಒಂದ್ ಎರಡು ಸಾಕು, ಐದು ತಿನ್ಸಂಗಿನ.
ಇರ್ಲಿ ಇರ್ಲಿ ತಗೊಳ್ಳಿ, ಇರ್ಲಿ.
ಯಾವ್ದು ತಿನ್ಬೇಕನ್ನಿಸ್ತದೆ ಸರ್ ನಿಮ್ಗೆ? ಎಲ್ಲ.
ಅಲ್ಲ, ಇವರು ಸ್ವೀಟ್ ಕೊಡೋದು ಗೊತ್ತು, ಖಾರ ಕೊಡ್ತಾವ್ರಲ್ಲ.
ಸರ್, ತುಂಬಾ ಎಕ್ಸ್ಪೀರಿಯನ್ಸ್ ಇದೆ ಅನ್ಸುತ್ತೆ ಈ ತರ ಎಲ್ಲ ಶಾಸ್ತ್ರಗಳು ಮಾಡಿ.
ಬಿಡು ಬಿಡು, ಮೈಕ್ ಬೇಡ ರಶ್ಮಿ, ಮೈಕ್ ಬೇಡ ಬಾ.
ತಿನ್ಸಿ ಸರ್.
ಅಲ್ಲ, ಆ ಕಡೆ ಆ ಕಡೆನೇ ಹೋಗಿ, ಆ ಕಡೆನೇ ಹೋಗಿ.
ದೊಡ್ಡದೇ ತಗೊಂಡ್ಬಿಟ್ರೆ.
ಆರತಿ ಎತ್ತೀರೆ ನಮ್ ಕಳ್ ಮಂಜುಂಗೆ, ನಮ್ ಕುಳ್ ಮಂಜುಂಗೆ.
ಆರತಿ ಆರತಿ ಎತ್ಕೊಂಡೆ ಅದನ್ನ ಹಾಡು ಹಾಡಿದ್ರೆ ಚೆನ್ನಾಗಿರುತ್ತೆ. ಆರತಿ ತಟ್ಟೆ. ಹಾ, ಹಂಗೆ.
ಅಚ್ಚಮ್ಮ ಅಚ್ಚಮ್ಮ.
ಹಾ, ತಗೊಳ್ಳಿ ಇವಾಗ ಹಾಡು ಹಾಡಿ.
ಏ, ಪ್ಲಾಸ್ಟಿಕ್ ಅದು.
ತಗೊಳ್ಳಿ, ಹಾಡಾಡಿ ಹಾಡಾಡಿ ಹಂಗೆ.
ಬೇಗ ಬೇಗ, ಈ ಕಡೆ ಈ ಕಡೆ ಈ ಕಡೆ ಈ ಕಡೆ ಈ ಕಡೆ ಈ ಕಡೆ ಈ ಕಡೆ.
ಆರತಿ ಶ್ರೀ ಮಂಜುಂಗೆ, ನಮ್ಮ ಶ್ರೀ ಮಂಜುಂಗೆ, ಆರತಿ ಎತ್ತೀರೆ ನಮ್ಮ ಶ್ರೀ ಮಂಜುಂಗೆ, ನಮ್ಮ ಶ್ರೀ ಮಂಜುಂಗೆ.
ರಶ್ಮಿ ರಶ್ಮಿ, ಮೈಕ್ ತೆಗೆ, ಮೈಕ್ ತೆಗೆ.
ಇರುವರು ರಘು ಭಟ್ ಈಗಷ್ಟೇ ಸೀಮಂತ ಶಾಸ್ತ್ರನ ಮಾಡ್ಕೊಂಡು ಇಲ್ಲಿ ಆರಾಮಾಗಿ ಕೂತ್ಕೊಂಡು ಎಂಜಾಯ್ ಮಾಡ್ತಾ ಇದ್ದಾರೆ. ಹೀರೋಯಿನ್ ಕಾವ್ಯ ಶಾಸ್ತ್ರಿ, ಪ್ರತಿಭಾನ್ವಿತ ತಂತ್ರಜ್ಞರು, ಕಲಾವಿದರು ಸೇರಿ ಮಾಡಿರುವ ಒಂದು ಹೊಸ ಪ್ರಯತ್ನ ನಿಮಗೊಂದು ಸಿಹಿ ಸುದ್ದಿ. ಡೆಲಿವರಿ ಡೇಟು ಫಿಕ್ಸ್ ಆಗಿದೆ, ಫೆಬ್ರವರಿ ಇಪ್ಪತ್ತೊಂದನೇ ತಾರೀಕು. ಡೆಲಿವರಿ ಸುಸೂತ್ರವಾಗ್ಲಿ, ಯಶಸ್ವಿಯಾಗ್ಲಿ ಅಂತ ನಾವು ಎಲ್ಲರೂ ಸೇರಿ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳೋಣ, ಶುಭ ಹಾರೈಸೋಣ. ಆಲ್ the very best ನಿಮಗೊಂದು ಸಿಹಿ ಸುದ್ದಿ. ಇತ್ತೀಚೆಗಷ್ಟೇ ಸಿನಿಮಾದ ಒಂದು ಮೋಷನ್ ಪೋಸ್ಟರ್ ಲಾಂಚ್ ಆಗಿತ್ತು, ಬಹಳ ಒಂದು ವೈರಲ್ ಆಯ್ತು ಅದು ಮೋಷನ್ ಪೋಸ್ಟರ್. ಇಲ್ಲಿ ನೋಡ್ಬೋದಾ? ಮೋಷನ್ ಪೋಸ್ಟರ್ ಇದೆಯಾ ಕಾರ್ತಿಕ್ ಸರ್? ಮೋಷನ್ ಪೋಸ್ಟರ್ ಇದೆಯಾ? ನೋಡೋಣ ಸರ್, ನಿಮ್ಮ ಅನುಮತಿ ಇದ್ರೆ. ಬಸರಿ ಬಯಕೆನ ನಾವ್ ಈಡೇರಿಸ್ಬೇಕಾದ್ರೆ ನಮ್ಮ ಬಯಕೆ.
All the best.
Trailer.
ನೀವು ಸಿನಿಮಾಸ್ ಅಲ್ಲಿ ಇಪ್ಪತ್ತೊಂದನೇ ತಾರೀಕು ಫೆಬ್ರವರಿ ಬಂದು ನೋಡಿದ್ರೆ ಇದಕ್ಕೆ ಆನ್ಸರ್ ಸಿಗುತ್ತೆ, ಈ ಪ್ರಯತ್ನ ಹೇಗಾಯ್ತು, ಇದು ಹೇಗೆ ಡೆಲಿವರಿ ಆಗುತ್ತೆ ಎಲ್ಲದನ್ನು.
ಅಲ್ಲ, ನಂಗೆ ಅರ್ಥ ಆಗ್ತಲ್ಲ. ಸರಿ ಸರ್, ಸಿನಿಮಾದಲ್ಲಿ ನೋಡ್ತೀವಿ ಪ್ರಯತ್ನನ, ಆದ್ರೆ ಇದು ಹೇಗೆ ಆಯ್ತು ಸರ್ ಇದು? ಆ, ಇದ್ರ ಹಿಂದೆ ಏನಾದ್ರೂ ಕಥೆ ಇದೆಯಾ?
ಹೌದು, ಇದ್ರ ಹಿಂದೆನೆ ಸುತ್ತಮುತ್ತನೇ ಕತೆ ಇರೋದು, ಇಡೀ ಸಿನಿಮಾನೇ ಇದೆ. ಸೊ ನಾನು ಒಂದು ಎಳೆ ಬಿಟ್ಕೊಟ್ರೆ ಇಡೀ ಸಿನಿಮಾನೇ ಕತೆ ಹೇಳ್ಬೇಕಾಗತ್ತೆ. ಸೊ that better ನೀವು ಸಿನಿಮಾಗ್ ಬಂದು ಈ ಮಗುನ ನೀವೇ ಡೆಲಿವರಿ ಮಾಡಿ, ನೀವೇ ನಿಮ್ ಮಗು ಅಂತ ಎತ್ತಾಡಿ ಆಟಾಡಿಸಿ.
ಯಾರು ಸರ್ ಸಿನಿಮಾದಲ್ಲಿ ಗೈನಕಾಲಜಿಸ್ಟ್?
ಗೈನಕಾಲಜಿಸ್ಟ್ ಇದ್ರು, ಆದ್ರೆ ಆ, ಏನು ಸಿನಿಮಾದಲ್ಲಿ ಇದ್ದಾರೆ ಅವ್ರು. ಆಕ್ಚುಲಿ ಅವ್ರನ್ನ ಫಸ್ಟ್ ಟೈಮ್ ಅವರೇ ಶಾಕ್ ಆಗಿದ್ರು ಒಂದ್ಸತಿ ಒಂದು ಮೇಲ್ ಹೋಗ್ಬಿಟ್ಟು ಗೈನಕಾಲಜಿಸ್ಟ್ ಹತ್ರ ಕೂತ್ಕೊಂಡು ಈ ತರ ಸಮಸ್ಯೆ ಇದ್ದಾಗ. ಆ ಅನುಭವಗಳೆಲ್ಲಾದ್ರೂ ಚೆನ್ನಾಗಿತ್ತು. ಆಕ್ಚುಲಿ ಸಿನಿಮಾದಲ್ಲಿ ಮಾತಾಡಿದ್ರೆ ಇನ್ನೂ ತುಂಬಾ ಚೆನ್ನಾಗಿ, ಅಂದ್ರೆ ನೋಡಿದ್ರೆ ಚೆನ್ನಾಗಿರುತ್ತೆ.
ಈಗ ರಘು ಭಟ್ ಅವರೇ, ಈಗ ನಿಮ್ಮ ಟ್ರೈಲರ್ ಹೇಳಿದೆ, ನೀವು ನಿಮ್ದು ಏನು ಕತೆ ಇದೆ ಅಂತ ಆಲ್ಮೋಸ್ಟ್ ಗೊತ್ತಾಗಿದೆ ನಮಗೆ, ಆಯ್ತಾ?
ಹಾ.
ನೀವು ಯಾವ್ದ್ರ ಬಗ್ಗೆ ನೀವು ಹೇಳಕ್ ಕೊಟ್ಟಿದ್ದೀರಾ ಅದೆಲ್ಲ ಟ್ರೈಲರ್ ಆಲ್ಮೋಸ್ಟ್ ಬಿಟ್ಕೊಟ್ಟಿದೆ.
ಸ್ವಲ್ಪ ಹಿಂದೆ.
ನೀವು ಇಡನ್ನು ಇದು ಮಾಡಕ್ ಹೋದ್ರೆ ಮತ್ತೆ ಆಗಲ್ಲ. ಯಾಕೆ ಹೇಳಿ ಒಂಚೂರು, ಅಥವಾ ನಿಮಗೆ ಈ ಥರದ್ದು ಇತಿಹಾಸಗಳು ಪ್ರಪಂಚದಲ್ಲಿ ನಡೆದಿದೆ.
ಹೌದು, ಆ ಪ್ರಪಂಚದಲ್ಲಿ ತುಂಬಾನೇ ನಡೆದಿದೆ ಅಂದ್ರೆ.
ಎರಡ್ ಸಾವಿರದ ಏಳರಲ್ಲಿ ಥಾಮಸ್ ಬಿಟಿ ಅಂತೇಳಿ ಅವನು ಬಸ್ರಿ ಆಗಿದ್ದು ಟ್ರಾನ್ಸ್ಜೆಂಡರ್ ಕೇರಳದಲ್ಲಿ ಎರಡ್ ಸಾವಿರದ ಏಳರಲ್ಲಿ, ಆಯ್ತಾ?
ಹ್ಮ್ ಬಟ್ ಹೌದು, ಟ್ರಾನ್ಸ್ಜೆಂಡರ್, ಹೌದು. ಹೌದು.
ಈ ಎರಡ್ ಸಾವಿರದ ಇಪ್ಪತ್ತ್ಮೂರು ಕೇರಳ.
ಹ್ಮ್ ಹ್ಮ್ ಹ್ಮ್
ಈ ಥರ ತುಂಬ ಘಟನೆಗಳು ನಡೆದಿದೆ. ಆದರೆ ನಿಮ್ಮ ಸಿನಿಮಾ ನೋಡಿದಾಗ ಇದು ಬೇರೆನೇ ಅನಿಸ್ತು. ಅದು ಅವರ ರಿಯಾಲಿಟಿ ಅದು.
ಹೌದು.
ಅದು ಈ ಈ ಸಂಬಂಧ ಸಿನಿಮಾ ಕೂಡ ಬಂದಿದೆ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ. ಗೆಸ್ ಮಾಡ್ತೀರಾ ಯಾವುದು ಅಂತ?
ಆ, ಇಲ್ಲ ಸರ್, ನೀವು ಹೇಳಿ.
ಅರ್ನಾಲ್ಡ್ ಶ್ವಾರ್ಜ್ನೆಗರ್ ಜೂನ್ ಜೂನಿಯರ್
ಜೂನಿಯರ್ ಅಂತ ಸಿನಿಮಾ ಅದು ಸಾವಿರದ ಏಯ್ಟಿ ನೈನ್ ಅಲ್ಲಿ ಅನ್ಸುತ್ತೆ ಅದು.
ninety four
ninety four ಅಲ್ಲಿ ಅಲ್ವಾ? ಕರೆಕ್ಟ್. ತುಂಬಾ ಖುಷಿ ಆಗುತ್ತೆ ನಮ್ ಸಿನಿಮಾ ಪೋಸ್ಟರ್ ಮತ್ತೆ ಇದ್ ನೋಡ್ಕೊಂಡು ನೀವೇ ಒಂದ್ ಸಣ್ಣದೊಂದು ರಿಸರ್ಚ್ ಮಾಡ್ಕೊಂಡು ಬಂದು ಆ ಕ್ಯೂರಿಯಾಸಿಟಿ ಕೇಳಿದ್ರೆ ನಮ್ಗೊಂದು ಆಕ್ಚುಲಿ ಪಾಸಿಟಿವ್ ನೋಟ್ ಅಂತ ಅನ್ಸುತ್ತೆ. ಅಂದ್ರೆ ನಾರ್ಮಲಿ ಬ್ಲಾಂಕ್ ನಾವು ಬಂದಿರ್ತೀವಿ, ಈ ತರ ಪ್ರಶ್ನೆಗಳು ಕೇಳಿದಾಗ ನಮಗೂ ಒಂದು ಕಾನ್ವರ್ಸೇಷನ್ ಬಿಲ್ಡ್ ಮಾಡಕ್ಕಾಗತ್ತೆ. ಸತ್ಯ ಅದು, ಕರೆಕ್ಟ್. ಥಾಮಸ್ ಬ್ರೆಟ್ ಅಂದ್ಬಿಟ್ಟು ಒಬ್ರು ಟ್ರಾನ್ಸ್ಜೆಂಡರ್ ಅವರು ಆಗಿದ್ರು, but he was not a straight person. ಕೇರಳದಲ್ಲಿ ಇದೊಂದು ಪ್ರಯತ್ನ ಆಗಿದೆ, ಆ ತರ ಒಂದು ಕಥೆನೂ ಇದೆ.
Jahad.
ಆ, ಯಾ ಆ, ಹಾಗೇನೆ ಆ, ನಮ್ಮೆಲ್ಲರ Hollywood favourite super star Arnold Schwarzenegger ಅವ್ರದ್ದು ಒಂದು ಕತೆ ಈ ತರ ಆಗಿದೆ. ಸೊ ಇದು ಯಾವ ಸ್ಟೋರಿ ಲೈನು ಟಚ್ ಮಾಡ್ದಿರಾ ಇದು ವಿಭಿನ್ನವಾಗಿ ಒಂದು ಕಥೆನ ನಾವು ಇದು ಏನು ನಮ್ಮ ಕರ್ನಾಟಕದಲ್ಲಿ ಇದು ಫಸ್ಟ್ ಟೈಮ್ ಈ ತರದ್ದು ನೋಡ್ತಾ ಇರೋದು ಎಲ್ಲಾರು. ಅದೇ ನಮ್ಗೊಂದು ಹೆಮ್ಮೆ ಕೂಡ ಆಗುತ್ತೆ ಅದು. ಆ ತರ ಒಂದು ಕಾನ್ಸೆಪ್ಟ್ ನ ಇಟ್ಕೊಂಡು ಈ ಒಂದು ಕಾನ್ಸೆಪ್ಟ್ ನ ಇದನ್ನ ಎಷ್ಟು ಸೀರಿಯಸ್ ಆಗಿ ಹೇಳ್ಬೋದು ಅಷ್ಟು ಸೀರಿಯಸ್ ಆಗಿ ಹೇಳಕ್ ಹೋಗ್ಲಿಲ್ಲ ನಾವು. We made it a very rom com, ಒಂದು ಫನ್ ಆಗಿ ಒಂದು ನೀವು ಟ್ರೈಲರ್ ನೋಡಿರ್ತೀರ ಈಗ ತುಂಬಾ ಕಾಮಿಡಿ ಆಗಿ ತುಂಬಾ ಕ್ಯೂರಿಯಸ್ ಆಗಿ ಒಂದು ಸಸ್ಪೆನ್ಸ್ ಇಟ್ಕೊಂಡು ಈ ಪರ್ಟಿಕ್ಯುಲರ್ ಜರ್ನಿನ ನೀವು ಆಕ್ಚುಲಿ ಸಿನಿಮಾದಲ್ಲಿ ನಾನು ಇದು ಫೈನಲ್ ಏನು ಅದು ಹೇಗ್ ಅಂದ್ರೆ ಹೇಗ್ ಡೆಲಿವರಿ ಆಯ್ತು ಏನಾಯ್ತು ಅನ್ನೋದು ನೀವು ಸ್ಕ್ರೀನ್ ಅಲ್ಲಿ ನೋಡಿದ್ರೆ ಚೆನ್ನಾಗಿರುತ್ತೆ. ಒಂದು ಚೂರು ಬಿಟ್ಕೊಂಡ್ಬಿಟ್ರೆ ನನ್ಗೆ ಇಲ್ಲಿ ಕತೆ ಫುಲ್ ಹೇಳ್ಬೇಕಾಗುತ್ತೆ.
ನನಗೆ ಗೊತ್ತಾಗ ನನಗೆ ಗೊತ್ತಾಗಿದೆ.
ನಿಮಗೆ ಗೊತ್ತಾಯ್ತು ಅಂದ್ರೆ ಸುಮಾರು ಜನ ಗೆಸಸ್ ಇರುತ್ತೆ, ಆ ಗೆಸಸ್ ನಿಜಾನೋ ಸುಳ್ಳು ಅಂತಂದ್ರೆ ಥಿಯೇಟರ್ ಬಂದು ನೋಡಿದ್ರೆ ನನಗೆ ತುಂಬಾ ಖುಷಿ ಆಗುತ್ತೆ. ಜೊತೆಗೆ ನೋಡೋಣ.
ಸರ್, ಈಗ ನೀವೇ ಡೈರೆಕ್ಟ್ ಮಾಡಿರೋದಾ?
ಹೌದು.
ಈ ಸಬ್ಜೆಕ್ಟೇ ಯಾಕೆ ಆಯ್ಕೆ ಮಾಡಿ?
ಆ, ಈಗ ಆ, ಏನಾಗಿದೆ ನಮ್ಮ ಕನ್ನಡ ಇಂಡಸ್ಟ್ರಿ ಅಂದ್ರೆ ಸ್ಪೆಷಲಿ ವಿತ್ ಏನು ನಮ್ಮ ನ್ಯೂ ಜನ್ ಆಡಿಯನ್ಸ್ ಎಲ್ಲಾರ್ಗು ಈ ತರ ಹೊಸ ಪ್ರಯತ್ನನ ಯಾವತ್ತೂ ಅವರು ಸಪೋರ್ಟ್ ಮಾಡಿದ್ದಾರೆ ಮಾಡಿದ್ದಾರೆ ಅಂದ್ರೆ ಒಂದು ನಾರ್ಮಲ್ ಆಗಿ ಒಂದು ಕ್ಲೀಶೆ ಇರೋ ಸಬ್ಜೆಕ್ಟ್ ತಗೊಂಬಂದು ಒಂದ್ ಎರಡು ಮೂರು ಪ್ರಯತ್ನ ಮಾಡ್ಬಿಟ್ಟು ಒಂದು ಸ್ವಲ್ಪ ಏನೋ ಪ್ರೊಡ್ಯೂಸರ್ ಸ್ವಲ್ಪ ಸೇಫ್ ಮಾಡ್ಕೊಟ್ಬಿಡೋಣ, ನಾವು ಒಂದ್ ನಾಲ್ಕು ಸಿನಿಮಾ ಮಾಡಿ ಯಾವ್ದಾದ್ರು ಒಂದ್ ಕನ್ವರ್ಟ್ ಆದ್ರೆ ನಾವೇನೋ ಮಾಡ್ಬಿಡೋಣ ಅಂತ ಇದೆಲ್ಲ ತುಂಬಾ ಆಸೆಗಳು ಬಂದೋಗಿರುತ್ತೆ. ಅಂಡ್ ಫಸ್ಟ್ ಟೈಮ್ ಏನೇ ಆ, ಏನೋ ಒಂದು ಆ, ನೀವು ಟ್ರೈಲರ್ ನೋಡಿರ್ತೀರ, ಫಿಟ್ನೆಸ್ ಫ್ರೀಕ್, ಅದನ್ನ ಇಟ್ಕೊಂಡು ಒಂದ್ ಸಿಕ್ಸ್ ಪ್ಯಾಕ್ ಇಟ್ಕೊಂಡು ಪಕ್ಕದಲ್ಲಿ ಹುಡುಗಿ ಇಟ್ಕೊಂಡು ಒಂದ್ ಗನ್ ಇಟ್ಕೊಂಡು ಏನೋ ಲಾಟ್ ಆಫ್ ಆಸೆಗಳಿರುತ್ತೆ ನಮಗೂ ಆತರ ಅಂತ. ಬಟ್ ಸ್ಟಿಲ್ ಈ ತರ ಪ್ರಯತ್ನ ಮಾಡ್ಬೇಕು ಅಂದಾಗ್ಲೇ ನಮ್ಮ ಆಡಿಯನ್ಸ್ ನಮ್ಗೆ ನಾವ್ ನಮ್ಗೊಂದು ರೆಕಗ್ನಿಷನ್ ಸಿಗುತ್ತೆ ಫಸ್ಟ್ ಆಫ್ ಆಲ್. ಅಂಡ್ ಈ ತರ ಪ್ರಯತ್ನನ ನೀವು ಸಪೋರ್ಟ್ ಮಾಡ್ತೀರಾ ಅಂತ ಒಂದು ಹೋಪ್ ಅಲ್ಲಿ ಬರ್ತೀವಿ ನಾವು ಈ ತರ ಆ, ಪ್ರಯತ್ನ ಮಾಡ್ಕೊಂಡು. ಅಂಡ್ ಆಡಿಯನ್ಸ್ is very ನಮ್ಗೆ ವೆರಿ ಇಂಟೆಲಿಜೆಂಟ್. ಅಂದ್ರೆ ಅವ್ರಿಗೆ ಈ ತರ ಪ್ರಯತ್ನ ನೋಡಿದಾಗೆಲ್ಲಾದ್ರೂ ನಮ್ಗೆ ಒಂಥರ ಸಪೋರ್ಟ್ ಮಾಡಿದ್ದಾರೆ ಮುಂಚೆಯಿಂದಾನು. ಸೊ ಇದೊಂದು ಪ್ರಯತ್ನ, so that I expect everybody to watch it.
ಇದಕ್ಕೆ ಅಂತ ಏನಾದ್ರು ಪ್ರಿಪ್ರೇಷನ್ ಮಾಡ್ಕೊಂಡ್ರೆ ತಯಾರಿ ಒಂದಷ್ಟು ಹೋಮ್ವರ್ಕ್ಸ್ ಏನಾದ್ರು ಇತ್ತಾ?
See, ಇದರಲ್ಲಿ ಹೋಮ್ವರ್ಕ್ ತುಂಬಾನೇ ಇತ್ತು. ಆಕ್ಚುಲಿ ರೈಟಿಂಗ್ ಇಂದಾನೆ ತುಂಬಾನೇ ಏನೋ ಆ, ಕಷ್ಟವಾಗಿ ಬರ್ಕೊಂಡು ಬಂದಿರೋದು. ಕೆಲವು ಪಾತ್ರಗಳಂತೂ ತುಂಬಾ ತ್ರೀ ಸಿಕ್ಸ್ಟಿ ಡಿಗ್ರೀಸ್ ಅದು ರೌಂಡ್ ಆಫ್ ಮಾಡಕ್ಕೆ ತುಂಬಾ ಕಷ್ಟ ಆಗುತ್ತೆ. ಇದರಲ್ಲಿ ಇವನು ಒಬ್ಬ ಸೆಲೆಬ್ರಿಟಿ ಶೆಫ್, ಇವನು ನೀವು ನೋಡಿರ್ತೀರ. ಆ ಶೆಫ್ಗೋಸ್ಕರ ನಾನು ಇಲ್ಲಿರೋ ಆ, ಏನು ಲೋಕಲ್ ನಮ್ಮ ಬೆಂಗಳೂರಲ್ಲಿರೋಂಥ ಶೆಫ್ಗಳ ಹತ್ರ ಹೋಗಿ ಸಣ್ಣದಾಗಿ ಒಂದು ಟ್ರೈನಿಂಗ್ ಮಾಡ್ಕೊಂಡು ಅವ್ರ ಮ್ಯಾನರಿಸಮ್, ಅವ್ರ ಸ್ಟೈಲು, ಈ ತರದ್ದೆಲ್ಲದನ್ನು ಎಲ್ಲೂ ನಾವು ಇದೆಲ್ಲ ಎಲ್ಲೂ ಫೇಕ್ ಮಾಡಕ್ಕಾಗಲ್ಲ. ಇದೊಂದೇ ನಾವು ಆಕ್ಚುಲಿ ನಾನು <laughs> I had to wear something and come up on the screen. But ಅದು ಬಿಟ್ಟರೆ ಮಿಕ್ಕಿದೆಲ್ಲ ಪ್ರಯತ್ನನೂ ನಮ್ದೇ ಆದ ಒಂದು ಏನೋ ಎಫರ್ಟ್ ಇದೆ.
ರಘು ಸರ್, ಒಂದು ಹೆಣ್ಣಿಗೆ ಪ್ರೆಗ್ನೆನ್ಸಿ ಒಂದು ಹೆಣ್ಣಿಗೆ ಪ್ರೆಗ್ನೆನ್ಸಿ ಅನ್ನೋದು ಮರುಜನ್ಮ ಅಂತ ಹೇಳ್ತೀವಿ ನಾವು.
ನಮ್ಗೆ ಯಾಕೆ ಸಿಹಿ ಸುದ್ದಿ ಇದು? ನಮ್
ಯಾ,
ಆ ಲೇಬರ್ ಪೇನ್ ಆಕ್ಟ್ ಮಾಡ್ತಾ ಮಾಡ್ತಾ ಫೀಲ್ ಮಾಡಿದ್ರ ನೀವು?
ಅದು ಅಫ್ಕೋರ್ಸ್ ಈ ಲೇಬರ್ ಪೇನ್ ನ ಫೀಲ್ ಮಾಡಿದ್ ಹೆಂಗೆ ಅಂದ್ರೆ, ಇದು ನನ್ನ ಮೊದಲನೇ ಸಿನಿಮಾ, ಫಸ್ಟ್ ಸಿನಿಮಾ ನಂದಿದು. ಈ ಸಿನಿಮಾದ್ದು ಒಂದು ಬ್ಲಾಂಕ್ ಪೇಜ್ ಅಲ್ಲಿ ಒಂದು ಕತೆ ಬರೆದು ಅದಕ್ಕೊಂದು ಡಾಟ್ ಇಟ್ಟು ಆಮೇಲೆ ನಮ್ಮ ಪ್ರೊಡ್ಯೂಸರ್ ನ ಏನೋ ಕನ್ವಿನ್ಸ್ ಮಾಡಿ ಅವ್ರಿಗೆ ಈ ತರ ಒಂದು ಸಿನಿಮಾ ಒಂದು ಪ್ರಯತ್ನ ಮಾಡ್ಬೋದು ಅಂತ ಹಿಡಿದು ಶೂಟ್ ಹೋಗಿ ಶೂಟ್ ಅಲ್ಲಿ ಏನೋ ಕಂಪ್ಲೀಟ್ ಮಾಡಿ ಪೋಸ್ಟ್ ಪ್ರೊಡಕ್ಷನ್ ಮಾಡಿ ಆಮೇಲೆ ಈ ಡೆಲಿವರಿ ಡೇಟ್ ಬರೋವರೆಗೂ this is one among the ಏನೋ ಹೈಯೆಸ್ಟ್ ಲೇಬರ್ ಪೇನ್ ನಾನು ಅನುಭವಿಸಿದ್ದೀನಿ actually as a maker, cinema maker ನಾನು. ಸೊ ಅದು ಬಿಟ್ರೆ I really proud of ಏನೋ my film actually ಬರ್ತಾ ಇರೋದು ನಮ್ಮ ಸಿನಿಮಾ ಅವ್ಯಕ್ತ ಸಿನಿಮಾಸ್ ಇಂದ. This is my labour pain actually ಹೇಳ್ಬೇಕು ಅಂತ ಹೋಗ್ತಾ ಇದ್ರೆ. ಬಟ್ ಅಟ್ಲೀಸ್ಟ್ ಏನೋ ನನ್ಗೊಂದು ಫೀಲ್ ಆಯ್ತು ಅಂದ್ರೆ ಒಂದು ಹೆಣ್ಮಕ್ಳಿಗೆ ಅದು ಯಾವ ತರ ಆ, ಏನು ಆ ಲೇಬರ್ ಪೇನ್ ಥ್ರೂ ಎಷ್ಟು ಕಷ್ಟ ಹೋಗುತ್ತೆ, ಏನಾಗುತ್ತೆ. It's it's a very difficult process ಅದು. ಅಂಡ್ that's reason ನಾನು ಈ ಸಿನಿಮಾನ I I dedicate to all.
ನಿಮ್ಗೆ feel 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 ಆಗಿರಲ್ಲ ಬಿಡಿ. ಯಾಕೆ ಗೊತ್ತಾ?
Hmm
ನಿಮಗೆ ಬಯಕೆ ಏನು ಅಂತ ಕೇಳಿದಾಗ ನೀವು ಹುಣಸೆ ಹಣ್ಣು ಅಥವಾ ಏನಾದರೂ ಕೇಳ್ ಮಾವಿನಕಾಯಿ ಕೇಳ್ತಿದ್ರಿ ನೀವು.
ಆಕ್ಚುಲಿ ಅದೆಲ್ಲದನ್ನು first three months four months ಅಲ್ಲೇ ಬಂದ್ ಹೋಗಿರುತ್ತೆ. ಹುಣ್ಸೆಹಣ್ಣು ಮೆಣಸಿನ ಎಲ್ಲದನ್ನು ಏಳನೇ ತಿಂಗಳು ಎಂಟನೇ ತಿಂಗಳು ಆಗಿದ ತಕ್ಷಣ ಗೈನಕಾಲಜಿಸ್ಟ್ ಕೊಡುವಂತದ್ದು ವೈಟಮಿನ್ ಮಿನರಲ್ ಟ್ಯಾಬ್ಲೆಟ್ ತಿನ್ಕೊಂಡೇ ಬದುಕೊಂಡಿರ್ಬೇಕಾಗತ್ತೆ to make the baby healthy. So ಅದೆಲ್ಲ ಮುಗಿಸ್ಕೊಂಡು ಈಗ ಇಲ್ಲಿ ಬಂದಿದೀವಿ ನಾವು ಆಕ್ಚುಲಿ.
ಈಗ ಸಿಹಿ ಸುದ್ದಿ ನಮ್ಗೆ ಯಾಕೆ? ನಿಮಗೊಂದು ಸಿಹಿ ಸುದ್ದಿ ಅಂತಿದೆ.
ನಿಮಗೊಂದು ಸಿಹಿ ಸುದ್ದಿ ಯಾಕೆ ಅಂದ್ರೆ ಕನ್ನಡದಲ್ಲಿ ಇದೊಂದು ಪ್ರಯತ್ನಕ್ಕೆ ನಿಮಗೊಂದು ಸಿಹಿ ಸುದ್ದಿ ಕೊಟ್ಟು ಥಿಯೇಟರ್ ಒಳಗೆ ಕರ್ಕೊಂಡ್ ಬರೋದಕ್ಕೆ ನಿಮಗೆ ಸಿಹಿ ಸುದ್ದಿ ಕೊಟ್ಟಿದೀವಿ ನಾವು. ಈ ತರ ಒಂದು ಪ್ರಯತ್ನ ಇದೆ, ಅದ್ಭುತವಾಗಿ ಬಂದಿದೆ ಸಿನಿಮಾ ಆಕ್ಚುಲಿ ಎಲ್ಲಾ ಡಿಪಾರ್ಟ್ಮೆಂಟ್ಸ್ ಅಲ್ಲೂ. ಇದಕ್ಕೆ ಕ್ಯಾಮ್ರಾಮನ್ ಆನಂದ್ ಸುಂದರೇಶ್ ಅಂತ.
ಅಥವಾ ನಿಮ್ಗೇನು ಸ್ಫೂರ್ತಿ, ಇಡೀ ಕರ್ನಾಟಕವೇ ಖುಷಿ ಪಡೋ ಸುದ್ದಿ ಅಂತೇಳಿ ಒಂದ್ಸರಿ ಯಾರೋ ಮಾಡಿದ್ರು, ಆ ಥರದ್ದು ಏನಾದ್ರೂ ಸ್ಫೂರ್ತಿ ಇದೆಯಾ? ಆ
ಇದಕ್ಕೆ ನನ್ಗೆ
ಅದನ್ನೇ ಪ್ರೇರಣೆ ಇರ್ಬೇಕು ನಿಮ್ಗೆ.
ಬೇರೆ ಏನಿಲ್ಲ.
<laughs>
ಈ ಪೇರೆಂಟ್ಹುಡ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ sir.
Sorry sir, ಕೇಳಿಲ್ಲ.
Parenthood.
Parenthood, yeah. See, parent ಸಿನಿಮಾದಲ್ಲಿ ಅದು ಇದೆ ಆಕ್ಚುಲಿ. ಪೇರೆಂಟ್ಹುಡ್ ನೀವು ನೋಡಿರ್ತೀರ ಮಗುವೆ ಸಾಂಗ್ ಅಲ್ಲಿ. ಅದೊಂದು ಬ- ಒಳ್ಳೆ ಎಕ್ಸ್ಪೀರಿಯನ್ಸ್ ಆಕ್ಚುಲಿ. ಏನು ಡೆಲಿವರಿ ಆಗಿ ಅದೊಂದು ಫೇಸ್ ಅಂತ ಇದ್ಮೇಲೆ once you become a parent, ಅಂದ್ರೆ ಪೇರೆಂಟ್ಹುಡ್ ಅನ್ನೋದೇನೆ ಒಂದು ಇದೊಂದು ರೆಸ್ಪಾನ್ಸಿಬಿಲಿಟಿ ಆಕ್ಚುಲಿ. ನಿಮ್ ಲೈಫ್ ಸ್ಟೈಲ್ ಚೇಂಜ್ ಮಾಡ್ಕೊಳ್ತೀರಾ, ನಿಮ್ಮ ಏನು ಎಂತ ಸಾವಾಸ ಎಂತ ದೋಷಗಳಿದ್ರು ಅದನ್ನ ಕ್ಲೀನ್ ಮಾಡ್ಕೊಂಡು ನೀವೊಂದು right track only because of your baby ಅಥವಾ ನಿಮ್ಮ ಮಗುಗೋಸ್ಕರ ನೀವು ಚೇಂಜ್ ಆಗ್ತಿರಲ್ಲ, that is the best responsibility in the parenthood. ಈ ಸಿನಿಮಾದಲ್ಲೂ ತೋರಿಸಿದ್ದೀನಿ ಅಂಡ್ ರಿಯಲ್ ಆಗು ಎಲ್ಲರೂ ಮಾಡಿದೀವಿ. I mean, everybody would have done it.
I hope it is not a bluff.
Bluff ಮಾಡಕ್ ಆಗಲ್ಲ ಇದು. You have to watch the film.
ಅದೇ ಹೇಳ್ತಾರೆ, ಸಿನಿಮಾದಲ್ಲಿ ಬ್ಲಫ್ ಆಗದೆ ಇರಲಿ ಅಂತ.
<laughs> ಇಲ್ಲ, ಸಿನಿಮಾದಲ್ಲಿ ಬ್ಲಫ್ ಮಾಡಿಲ್ಲ ಅದು. It's anything, ನೀವು ಬಂದಿದ ತಕ್ಷಣ ಸಿನಿಮಾ ಕನ್ವಿನ್ಸ್ ಆಗಿ, ಅಂದ್ರೆ ಸ್ಟಾರ್ಟ್ ಟು ಎಂಡ್ ವರ್ಗು ನಿಮ್ಗೆ we are convinced and ಏನೋ ನಿಮ್ಗೆ ಸಿನಿಮಾ ಮುಗಿಸ್ಕೊಂಡ್ ಬರೋಷ್ಟು ನಿಮ್ಗೆ ಗೊತ್ತಾಗುತ್ತೆ, ಓಕೆ ಇದು ಹಿಂಗಾಯ್ತು ಇದು ಅಂದ್ಬಿಟ್ಟು. You'll be very happy and I am very confident that will be roller coaster ride and good entertainer for you.
ಎಷ್ಟಿದೆ ಸರ್ ಡ್ಯೂರೇಷನ್?
Duration ಬಂದು ಟೂ ಅವರ್ಸ್ ತರ್ಟೀನ್ ಮಿನಿಟ್ಸ್ ಇದೆ ಸಿನಿಮಾ. ಇನ್ನೊಂದು ಅನೌನ್ಸ್ ಮಾಡಬೇಕು ಆಕ್ಚುಲಿ, ಇವತ್ತೇ ಸೆನ್ಸರ್ ಕಾಪಿನೂ ಬಂತು. ಯು ಎ ಬಂದಿದೆ ನಮ್ಮ ಸಿನಿಮಾಗೆ ಸೆನ್ಸರ್ ಕಾಪಿ. ಇವತ್ತು ಅಪ್ರೂವ್ ಆಯ್ತು, ಸರ್ಟಿಫಿಕೇಟ್ ಬಂತು. ಸೊ ಇನ್ನು ಅಂಡ್ ರೆಗ್ಯುಲರ್ ಪ್ರೋಸೆಸ್ ಸ್ಟಾರ್ಟ್ ಮಾಡ್ತಾ ಇದೀವಿ.
ನಿಮಗೆ ಯಾಕೆ?
ಯು ಎ ಯಾಕೆ? ಯು ಎ ಯಾಕೆ ಅಂದ್ರೆ ನೀವು it's it's kind of ಕೆಲವೊಂದು ಆ, ಏನೋ ಪ್ರಯತ್ನ ಸ್ವಲ್ಪ ಬೋಲ್ಡ್ ಆಗಿ ಹೋಗಿರ್ಬೋದು ನಾವು ಮಾತಲ್ಲಾಗ್ಲಿ, ಆತರ ಆತರ ನಾಲೆಜ್ ಅಲ್ಲಾಗ್ಲಿ. ಅಂಡ್ ಆಡಿಯನ್ಸ್ಗೆ ಸಿಕ್ಸ್ಟೀನ್ ಪ್ಲಸ್ ಇರೋದ್ರಿಂದ ನಮ್ಮಲ್ಲಿ ಸಾಕಷ್ಟು ಏನೋ ವಿಷಯಗಳನ್ನ ನಾನು ಆ, ಆ ಆ ಒಂದು ಸೆಕ್ಟರ್ಗೂ ಏನು ನಾನು ಕೇಟರ್ ಮಾಡಬೇಕಿತ್ತು. ಅದಕ್ಕಂತ ಆ, ಅದು ಯು ಎ ಕೊಟ್ಟಿದ್ದಾರೆ ಸೆನ್ಸರ್ ಅವರು.
ಈಗ ರಿಲೀಸ್ ಶುರು ಆಗಿದೆಯಾ?
ಸ್ಟೋರಿ ನಿಮ್ಮದೇ ಸರ್?
ಹಾ, ನಂದೇ ಸ್ಟೋರಿ.
ಇನ್ಸ್ಪೈರ್ ಬೇರೆ ಯಾವ್ದ್ರ ಬಗ್ಗೆ ಆಗಿದ್ರು ಒಂಚೂರು?
ನಂದೇ ಸ್ಟೋರಿ. ಇನ್ಸ್ಪೈರ್ ಆಕ್ಚುಲಿ ನಮ್ಮ ಅಮ್ಮ. ಅಂದ್ರೆ ಎಲ್ಲರ ಮನೇಲೂ ಅದು ನಾನು ಮುಂಚೆ ಹೇಳಿರೋದು, ಎವ್ರಿಬಡಿ, ಎಲ್ಲಾ ಪೇರೆಂಟ್ಸ್ ಮನೇಲೂ ಎಲ್ಲಾ ಕಡೆನೂ ಮಕ್ಳು ಏನೇ ಚೇಷ್ಟೆ ಮಾಡ್ಲಿ, ಏನೇ ಗಲಾಟೆ ಮಾಡ್ಲಿ, ಏನೇ ಇದ್ ಮಾಡಿದ್ರು ಕೊನೆಗೆ ಬಂದು ಆ, ಮನೆಗೆ ಲೇಟ್ ಆಗಿ ಬರ್ಲಿ, ಏನೇ ಆದ್ರೂ ಒಂದು ಮಾತು ಹೇಳ್ತಾರೆ, ನೀನು ಒಂಬತ್ತು ತಿಂಗಳು ಹೆತ್ತು ಹೊತ್ತು ಈ ತರ ನನಗೆ ಮಾಡ್ಬಿಟ್ಟ, ದ್ರೋಹ ಮಾಡ್ದ, ನೀನ್ ಇದ್ ಮಾಡ್ದೆ, ಬ್ಲಾ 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 ತುಂಬಾ ಹೇಳಕ್ ಶುರು ಮಾಡ್ತಾರೆ. ಈ ತರ ಒಂದು ಲೈನ್ ಇಟ್ಕೊಂಡೇನೆ ಆಕ್ಚುಲಿ ಇದು ಆ, ಏನು ನೀವೇ ನಾ- ನಾನೇ ಒಂದಿನ ಮಲ್ಗೆದ್ದು ಬೆಳಗ್ಗೆ ಎದ್ದಾಗ ಈ ಒಂದು ಪೇನ್ ನಾನು ಅನುಭವಿಸ್ದೆ. ಓಕೆ, ಒಂದು ಹೆಣ್ಣು ಇಷ್ಟೊಂದು ಹೇಳುತ್ತೆ, ನಮ್ಮಮ್ಮ ಇದ್ರು, ಎಲ್ಲಾ ತಾಯಿಂದರು, ಇದನ್ನ ನಾನು ಕನ್ವರ್ಟ್ ಮಾಡಿ ಇದನ್ನ ಐಡಿಯಾ ಇಟ್ಕೊಂಡು ವೈ how ಅಂದ್ರೆ ಒಂದು ಸಿನಿಮಾನೇ ಮಾಡ್ಬಿಡ್ಬೋದಲ್ಲ ಅಂತ ಇದು ಮಾಡಿರಂತ ಲೈನ್ ಸರ್ ಇದು ಆಕ್ಚುಲಿ.
ರಿಲೀಸ್ ಪೇನ್ ಶುರು ಆಗಿದೆಯಾ?
ಹಾ,
ರಿಲೀಸ್ ಪೇನ್ ಶುರು ಆಗಿದೆಯಾ ಅಂತ?
ರಿಲೀಸ್ ಪೇನ್ ಸಿಕ್ಕಾಪಟ್ಟೆ ಇದೆ ಸರ್ ಈಗ. I mean, ಇನ್ನೇನು ವಾಟರ್ ಬ್ಯಾಗ್ ಹೊಡಿಬೇಕು, ಆ ಲೆವೆಲ್ ಇದೆ.
ಯಾಕಂದ್ರೆ ಅವತ್ತಿಗೆ ಒಂದು ಆರೇಳು ಸಿನಿಮಾ ರಿಲೀಸ್ ಇದೆ.
ಹೌದು.
ಥಿಯೇಟರ್ ಸೆಟಪ್ಸ್ ಎಲ್ಲ ಒಂದಷ್ಟು ಈಗ ಪೇನ್ ಶುರು ಆಗುತ್ತೆ ನಿಮಗೆ.
ಹೌದು ಹೌದು. ಸಿ, ಆ ಹೋರಾಟ ಆ, ಏನು ಅದು ಪ್ರಿಪೇರ್ ಆಗಿ ಬಂದಿದೀವಿ. ಆಕ್ಚುಲಿ ಇದಕ್ಕೆ ನಮ್ಮ ಪ್ರೊಡ್ಯೂಸರ್ ತುಂಬಾ thanks ಅನ್ಬೇಕು, because every week there are so many cinemas release ಆಗ್ತಾ ಇದೆ. ಈಗಲೂ ಏಳೆಂಟು ಸಿನಿಮಾ ಬರ್ತಾ ಇದೆ. ಈಗ ಇಪ್ಪತ್ತೊಂದನೇ ತಾರೀಕು ಆಲ್ರೆಡಿ ಈಗ ನಾವು U F O cube upload ಹೋದಾಗ ಹೇಳ್ತಾರೆ, ಸರ್ ಇದು ಆರನೇ ಸಿನಿಮಾ ನಿಮ್ದು ಅಪ್ಲೋಡ್ ಆಗ್ತಾ ಇದೆ ಅಂತ. This is a part of journey of the industry. Any cinema ಅದ್ರ ಕ್ವಾಲಿಟಿ ಚೆನ್ನಾಗಿದ್ದು, ಅದು ಏನೋ ಒಂದು ಏನೋ ಒಂದು ಎಂಟರ್ಟೈನರ್ ಅಂತ ಆದ್ರೆ I am sure audience are there to watch our film. ಅಂದ್ರೆ ಆ ಒಂದು ಏನೋ ಒಂದು ಪ್ರೈಡ್ ಇಂದಾನೆ ಬರ್ತಾ ಇರೋದು ನಾವಿದು. Will will face it, ಅದು ಹೆಂಗೆ ಜನ ರಿಸೀವ್ ಮಾಡ್ತಾರೆ ಅಂತ. ಸರ್, ನಾಯಕಿ ಬಂದಿಲ್ಲ ಸರ್.
ನಾಯಕಿ ಬಂದಿಲ್ಲ.
ಆಕ್ಚುಲಿ ಅವರು ಬೇರೆ ಶೂಟ್ ಅಲ್ಲಿ ಬಿಸಿ ಇದ್ರು. ಲಾಸ್ಟ್ ಟೈಮು ಬರ್ಲಿಲ್ಲ ಅವರು, ಈ ಸತಿನೂ ಬರಕ್ ಆಗ್ಲಿಲ್ಲ ಅವರು. But I'm sure theatre visit ಅದು ಎಲ್ಲರೂ ಬರ್ತಾರೆ. ಇನ್ ಮುಂದೆ ಪ್ರಮೋಷನ್ ಆಕ್ಟಿವಿಟೀಸ್ ಎಲ್ಲ ಕರೆದಿದ್ದೀವಿ ನಾವು. And the best part here is, ನೀವು ಅಬ್ಸರ್ವ್ ಮಾಡ್ಬೋದು, ನೆಕ್ಸ್ಟ್ ಎಲ್ಲ ಸ್ಟೇಜ್ ಮೇಲೆ ಬರ್ತಾರೆ ಎಲ್ಲರೂ. ಇಲ್ಲೆಲ್ಲ ಬರೀ ಗಂಡಸರೇ ಇದೀವಿ. ಅಂಡ್ ಈ cinema I want personally to dedicate it to all the ladies. ಎಲ್ಲ ತಾಯಂದಿರಿಗೆ, ಅಕ್ಕಂದಿರಿಗೆ, ಎಲ್ಲರಿಗೂ ನಾನು ಡೆಡಿಕೇಟ್ ಮಾಡಕ್ ಇಷ್ಟಪಡ್ತೀನಿ. ಏನೋ we respect you, we care you, we love you. Moreover, ಇದೆಲ್ಲಕ್ಕಿಂತ ಜಾಸ್ತಿ ಏನಂತಂದ್ರೆ, you have given birth to us. ಅಂದ್ರೆ ನೀವು ನೀವಿದ್ರೆ ನಾವೇನು ಇಲ್ಲ. So that it is all for the ladies. ನಾನು ಇದು ಸಿನಿಮಾ ಡೆಡಿಕೇಟ್ ಮಾಡಕ್ ಇಷ್ಟಪಡ್ತೀನಿ. ನಿಮಗೊಂದು ಸಿಹಿ ಸುದ್ದಿ. ಸಿನಿಮಾದ ಬಗ್ಗೆ ಒಂಚೂರು ಮಾತಾಡ್ಬೇಕು ಅಂದ್ರೆ, ಆ, ಆನಂದ್ ಸುಂದರೇಶ್ ಅಂತ ಆ, ಛಾಯಾಗ್ರಾಹಕ, ಅಂದ್ರೆ he's D O P. Ashwin Hemanth ಅವ್ರು ಬಂದಿದ್ದಾರೆ, ಇವರು ಮ್ಯೂಸಿಕ್ ಡೈರೆಕ್ಟರ್. ಅವ್ರ ಬಗ್ಗೆ ಅವರೇ ಇಲ್ಲಿ ಬಂದಾಗ ಮಾತಾಡ್ತಾರೆ. ಆ, ಅವ್ರಿಗೆ ಆ, ಏನು ಆ, ಬೆ- ಅಂದ್ರೆ ಅವ್ರಿಗೆ ಸಿಂಕ್ ಆಗಿ ಬರ್ದಿದ್ದು ನಮ್ಮ ಆ, ಪ್ರಮೋದ್ ಮರವಂತೆ ಅವರು. ಅದ್ಭುತವಾದ ಟ್ಯೂನ್ಸ್ ಗಳಿಗೆ ನೀವು ನೋಡಿದಿರ, ಮಾಯಾಗಾರ ಆಗ್ಬೋದು, ಮಗುವೆ ಆಗ್ಬೋದು, ಇನ್ನು ಎರಡು ಸಾಂಗ್ ಬರೋದಿದೆ ಮುಂದಿನ ದಿನಗಳಲ್ಲಿ ಪ್ರಮೋಷನ್ ಆಕ್ಟಿವಿಟೀಸ್ ಅಲ್ಲಿ. ನಮ್ಮ ಪ್ರಮೋದ್ ಮರವಂತೆ ಅವರು, he's given his best actually. Thank you sir. I mean, songs are going too good actually. ಎಲ್ಲಾ ಕಡೆನೂ ತುಂಬಾ ಅಪ್ರಿಸಿಯೇಷನ್ ಬಂದಿದೆ. ನಮ್ಮ ಫಸ್ಟ್ ಸಿನಿಮಾಗೆ ನನಗೆ ಈ ತರ ಸಾಂಗ್ಸ್ ಬಂದಿರೋದು ನಂಗೆ ತುಂಬಾನೇ ಹೆಮ್ಮೆ ಆಗ್ತಾ ಇದೆ. It's really good. And editor ನಮ್ಮ ನವೀನ್ ತೇಜ್ ಅಂತ ಅಂಡ್ ರಘುನಾಥ್ ಅಂತ. ನವೀನ್ ತೇಜ್ ಅವರು ಈ ಟ್ರೈಲರ್ ಕಟ್ ಮಾಡಿರೋದು ನವೀನ್ ತೇಜ್. ಆಕ್ಚುಲಿ ಈ ಟ್ರೈಲರ್ ನಿಮ್ಗೊಂದು ಸಿನಿಮಾ ಹೇಳ್ತಾರೆ. ಸೊ ಆ ತರ ಒಂದು ಏನೋ ಒಂದು ಸುಮಾರು ದಿನ ವರ್ಕ್ ಮಾಡಿ ಎರಡು ಟೂ ಅವರ್ಸ್ ಥರ್ಟೀನ್ ಮಿನಿಟ್ಸ್ ಅಂತ ಒಂದು ಸಿನಿಮಾನ ಒಂದು ಮೂ- ಮೂರ್ ನಿಮಿಷದಲ್ಲಿ ನಾವು ಆ ಸಿನಿಮಾನ ಬೇರೆ ತರ ಹೇಳ್ಬಿಟ್ಟು, ಅಂದ್ರೆ ಎಲ್ಲೂ ಮಿಸ್ಲೀಡ್ ಆಗದಿರೋ ತರ ಕಂಟೆಂಟ್ ಮಾತಾಡಿ, ಅದಕ್ಕೊಂದು ಕ್ಯೂರಿಯಾಸಿಟಿ ಬಿಲ್ಡ್ ಮಾಡಿ ಅದ್ಭುತವಾಗಿ ಅವ್ರು ಮಾಡ್ಕೊಟ್ಟಿದ್ದಾರೆ. ಸೊ this is ಮಗು ಹೊಡಿತಾರೆ ಹೊರಡೆ.
ಎಷ್ಟೊತ್ತು ನಿಂತ್ಕೊಳ್ತಾರೆ ಪಾಪ.
ನಮಗೆಲ್ಲ ಒಂದು ಸಿಹಿ ಸುದ್ದಿ ತಗೊಂಡು ಇಪ್ಪತ್ತೊಂದನೇ ತಾರೀಕು ಬರ್ತಾ ಇದ್ದೀರಾ.
ಹೌದು.
ಎಲ್ಲಾ ಹೆಣ್ಮಕ್ಳಿಗೂ ಸಿನಿಮಾನ ಡೆಡಿಕೇಟ್ ಮಾಡಿದೀರಾ. ಹೆಣ್ಮಕ್ಳ ಆಶೀರ್ವಾದ, ಅದ್ರ ಜೊತೆಗೆ ಗಂಡು ಮಕ್ಕಳ ಬ್ಲೆಸ್ಸಿಂಗ್ಸ್, ವಿಶಸ್ ಕೂಡ ನಿಮ್ಮ ಜೊತೆಗಿರುತ್ತೆ. All the very best you sir.
Thank you, thank you so much, thank you.
Thank you. ಬನ್ನಿ, ನಿಧಾನ, ಜೋಪಾನವಾಗಿ. ಇನ್ನು ಡೆಲಿವರಿ ಡೇಟ್ ತುಂಬಾ ಲೇಟ್ ಇದೆ. Thank you, thank you.
And this is my first full-fledged, you know, with songs and everything. First, I have to thank Raghu sir because he was very open, you know, me not knowing the language, he was very open to teach me everything. Uh, uh, from the lyrics, thanks to uh, Pramod Maravanthe sir. Um, we had to go through a lot of discussion because they first shot the film and then we made, we cut the songs. We did the song based on the visuals actually. So a film shot in Goa, so we had to uh, go like that culture and everything. And thanks to producer sir for, you know, giving me such a beautiful opportunity and such a daring move, you know, in debut film, acting as, you know, pregnant is such a daring move because, as he said, many people would like to commercially introduce themselves into the audience, like, you know, having six pack or, you know, beating up gundas and all that. But this is such a daring move and I have to really appreciate him for that. Uh, I thank the editor, the entire technician crew of this, uh, team, and, uh, you know, uh, this is such a such a great example. Every movie is a baby for us. So this baby is releasing on twenty-first. I hope you all watch the film and just openly give your, your reviews on it and let us know how our work is. Thank you.
ಯಾರೋ ಗರ್ಭಿಣಿ ಮಹಿಳೆಯರು ಎಲ್ಲ ಇದ್ರೆ ನಾವು ಹೋಗ್ಬಿಟ್ಟು ಕೇಳೋದು, ಆ, ಅಕ್ಕ ಇದು ಹೇಗಾಯ್ತು, ಏನು ಎತ್ತ ಅಂದ್ರೆ ಅವ್ರಿಗೆ ತುಂಬಾ ನಾಚಿಕೆ ಆಗೋ ತರದ್ದು ಪ್ರಶ್ನೆಗಳೆಲ್ಲ ಕೇಳ್ತಾರೆ. ನಮ್ಗೆ ಗೊತ್ತಿಲ್ಲ ಏನು ಏನಿದು, ಇಲ್ಲಿ ಮಗು ಹಿಂಗ್ ಬರುತ್ತೆ ಅನ್ನೋದೆಲ್ಲ. ಸೊ ಇವತ್ತು ನಮ್ಮ ಪರಿಸ್ಥಿತಿ ಹಂಗೆ ಆಗಿದೆ. ಸೊ ಇದೇನು ಎತ್ತ ಅನ್ನೋ ತರ ನಾನು ಫಸ್ಟ್ ಆಫೀಸಿಗೆ ಕರೆದಿದ್ರು ಅವರು, ಈ ತರ ಹಾಡು ಬರೀಬೇಕು ಹೇಳು ಅಂತ ಹೇಳಿದಾಗ ಆಫೀಸಿಗೆ ಹೋಗಿದ್ದು. ಆಫೀಸ್ ಹೋಗಿ ಪೋಸ್ಟರ್ ನೋಡಿದಾಗ ಶಾಕ್ ಆಗ್ಬಿಟ್ಟೆ, ಇದೇನು ಈ ತರ. ಬಟ್ ನಾನು ಏನು ಕೇಳಿಲ್ಲ ಅವ್ರಿಗೆ, ಆ, ಏನು ಎತ್ತ ಅಂತ. ನನಗೊಂದು ಏನಂದ್ರೆ ಏನೋ ಬರ್ತಾ ಇದೆ ನೋಡೋಣ, ಇದು ಸಿನಿಮಾದಲ್ಲೇ ನೋಡೋಣ, ಅಲ್ಲಿ ಕೇಳಿದ್ರೆ ಮಜಾ ಹೋಗುತ್ತೆ. ನಮ್ಗೆ ಯೂಶುವಲಿ ಏನಾಗುತ್ತೆ ಅಂದ್ರೆ ಮ್ಯಾಕ್ಸಿಮಮ್ ಸಿನಿಮಾಗಳಲ್ಲಿ ಕತೆ ಹೇಳ್ಬಿಡ್ತಾರೆ. ಸೊ ಪ್ರೀಮಿಯರ್ ಶೋ ಹೋದಾಗ ಏನಾಗುತ್ತೆ, ನಮ್ಗೆ ಕತೆ ಮುಂಚೆನೆ ಗೊತ್ತಿರೋದ್ರಿಂದ ನಾವು ಆಡಿಯನ್ಸ್ ಆಗಿ ಸಿನಿಮಾ ನೋಡೋಕ್ಕಾಗಲ್ಲ, ಅದು ಒಂದು ಇರುತ್ತೆ. ಹಾಗಾಗಿ ಈ ಸಿನಿಮಾ ಹಂಗ್ ಮಾಡೋದು ಬೇಡ ಅಂತ ಹೇಳಿ ನನ್ಗೆ ಇದೇನೋ ಒಂದು ಹೊಸ ಪ್ರಯತ್ನ. ಸೊ ಹಂಗಾಗಿ ಹಾಡು ಬರೀಬೇಕಾದ್ರೆ ನಾನು ಎಲ್ಲೂ ಕೇಳಿಲ್ಲ ಅವ್ರಿಗೆ. ಆ, ಇನ್ನು ಹಾಡುಗಳ ಬಗ್ಗೆ ಮಾತಾಡ್ಲೇಬೇಕು. ಆ, ನನ್ನ ಕೆರಿಯರ್ ಅಲ್ಲಿ ನನಗೆ ತುಂಬಾ ಇಷ್ಟ ಆದಂತ ಹಾಡುಗಳು ಮಾಯಾಗಾರ ಆಗಿರ್ಬಹುದು, ಆ, ಮಗುವೆ ಆಗಿರ್ಬೋದು. ನಾನು ತುಂಬಾ ಕೇಳ್ತಾ ಇದ್ದೆ, ಸರ್ ಯಾವಾಗ ರಿಲೀಸ್ ಮಾಡ್ತೀರಾ, ಯಾವಾಗ ರಿಲೀಸ್ ಮಾಡ್ತೀರಾ ಅಂತ. ಮಾಯಾಗಾರ ನನಗೆ ತುಂಬಾ ಇಷ್ಟ, ಆ, ತುಂಬಾ ಪರ್ಸನಲಿ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಕೊಟ್ಟಂತ ಹಾಡು. ಇನ್ನು ಮಗುವೆ ತುಂಬಾ ಭಾವನಾತ್ಮಕವಾಗಿ ಆ, ಕಾಡುವಂತ ಹಾಡು. ನನಗೆ ಆ, ಒಂದಿಬ್ರು ಫೋನ್ ಮಾಡಿ ಕೂಡ ಹೇಳಿದ್ರು ನನಗೆ ಕೆಲವೊಂದು ಸಾಲುಗಳು ತುಂಬಾ ಇಷ್ಟ. ಮನೆ ತುಂಬಾನು ರಂಗೋಲಿ ಹಾಕಿದೆ ನಿನ್ನ ಮುದ್ದಾದ ಅಂಬೆಗಾಲು ಅನ್ನೋದಾಗಿರ್ಬಹುದು, ಆ, ನಾನು ನಿನ್ನ ಕಣ್ಣಲ್ಲೇ ನನ್ನ ಕಂಡೆ ಅನ್ನೋದಾಗಿರ್ಬಹುದು. ಸೊ ಇದೆಲ್ಲ ನನಗೆ ತುಂಬಾ ಖುಷಿ ಕೊಟ್ಟಿದೆ. ಆ, ಇನ್ನು ಸಿನಿಮಾಗೆ ಒಳ್ಳೇದಾಗ್ಲಿ ಆ, ಹರೀಶ್ ಸರ್, ಯಾಕಂದ್ರೆ ಇಂಥ ಹೊಸ ಪ್ರಯತ್ನಗಳು ಬರೆಯೋರಿದ್ದಾರೆ, ಹೊಸ ಪ್ರಯತ್ನಗಳನ್ನ ನಿರ್ದೇಶನ ಮಾಡ್ಬೇಕಂತ ಬರೋರಿದ್ದಾರೆ. ಬಟ್ ಅದಕ್ಕೆ ಆ, ಹೂಡಿಕೆ ಮಾಡೋದು ಇದೆಯಲ್ಲ, ಅದಕ್ಕೆ ಒಂದು ಪ್ಯೂರ್ ಪ್ಯಾಷನ್ ಬೇಕು, ಸಿನಿಮಾ ಪ್ಯಾಷನ್ ಬೇಕು. ಆ ಸಿನಿಮಾ ಪ್ರೀತಿ ತೋರಿಸೋದಕ್ಕೆ ನಿಮಗೆ ಧನ್ಯವಾದ ಸರ್, ಒಳ್ಳೇದಾಗ್ಲಿ. ಆ, ರಘು ಭಟ್ ಅವ್ರಿಗೆ ಒಳ್ಳೇದಾಗ್ಲಿ. ಸೊ ನಿಮಗೊಂದು ಸಿಹಿ ಸುದ್ದಿ, ನಾನು ಕೂತ್ಕೊಂಡು ನೋಡ್ತಾ ಇದ್ದೆ, ಆ, ಈ ಸಿನಿಮಾಗೊಂದು ಸಿಹಿ ಸುದ್ದಿಯಲ್ಲೇ ಸಿನಿಮಾ ಇದೆ, ಸಿನಿಮಾ ಇದೆ, ಸಿಹಿ ಸಿನಿಮಾ. ಸೊ ಇದೊಂದು ಒಳ್ಳೆ ಸಿಹಿ ಸಿನಿಮಾ ಆಗ್ಲಿ ಕನ್ನಡ ಇಂಡಸ್ಟ್ರಿಗೆ, ಆ, ನಿಮ್ಗೆಲ್ಲರಿಗೂ ನಮ್ಮ ತಂಡಕ್ಕೆ ಸಿಹಿ ಸಿನಿಮಾ ಆಗ್ಲಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗೆ ಅಶ್ವಿನ್ ಬ್ರದರ್, ಆ, ಅದ್ಭುತವಾದ ಕಂಪೋಸಿಷನ್ಗಳು. ಅದು ಬರಿಬೇಕಾದ್ರೆ ಅವ್ರು ನಾವು ಮಾತಾಡ್ತಾ ಇದ್ವಿ, ಸರ್ ಲಿರಿಕ್ಸ್ ತುಂಬಾ ಚೆನ್ನಾಗಿದೆ ಅಂತ ಹೇಳಿದ್ರು. ಇಲ್ಲ ಸರ್, ನನ್ಗೆ ಯಾವಾಗ್ಲೂ ಟ್ಯೂನ್ ಇನ್ಸ್ಪೈರ್ ಮಾಡೋದು, ಟ್ಯೂನ್ ಚೆನ್ನಾಗಿದ್ರೆ ಅದಕ್ಕೆ ಲಿರಿಕ್ಸ್ ಬಂದೇ ಬರುತ್ತೆ ಸರ್ ಅಂತ ಹೇಳಿದೆ. ಸೊ thank you Ashwin ಅವರೇ. ಆ, ಸಂಪೂರ್ಣ ತಂಡಕ್ಕೆ ಧನ್ಯವಾದ, ಎಲ್ಲ ಬಂದಿರುವಂತ ಮಾಧ್ಯಮ ಮಿತ್ರರಿಗೆ ಧನ್ಯವಾದ. Thank you, thank you so much.
Thank you, thank you.
ಕನ್ನಡ ಸಿನಿಮಾ ಇಂಡಸ್ಟ್ರಿಯಲ್ಲಿ ನಿರ್ಮಾಪಕರಾಗಿ ಮೊದಲನೇ ಹೆಜ್ಜೆಯನ್ನ ಇಟ್ಟಿರುವಂತಹ ನಿಮಗೊಂದು ಸಿಹಿ ಸುದ್ದಿ ಚಿತ್ರದ ನಿರ್ಮಾಪಕರು ಹರೀಶ್ ಎನ್ಗೌಡ ಸರ್, ಪ್ಲೀಸ್ ವೇದಿಕೆಗೆ ಬಂದು ಏನಿದು ಸಿಹಿ ಸುದ್ದಿ, ಯಾವ ರೀತಿಯಾದಂತ ಕತೆ ಇದು, ಏನಿದು ಅಂತ ಏನಾದ್ರೂ ಒಂದ್ ಎರಡು ಮಾತು ಬಿಟ್ಕೊಟ್ರೆ ನೀವು.
ಫೆಬ್ರವರಿ ಇಪ್ಪತ್ತೊಂದಕ್ಕೆ ಬಂದೇ ನೋಡಬೇಕು. ಫಸ್ಟು ಹೇಳ್ಬೇಕಂದ್ರೆ ನಂದು ಅವ್ರದ್ದು ಬಾಂಡಿಂಗ್ ಯಾವ ಥರ ಅಂದರೆ, ನಾನು ಪಿ ಟಿ ಸ್ಟೂಡೆಂಟು, ಅವ್ರು ನನ್ನ ಜಿಮ್ ಟ್ರೈನ್ ಟ್ರೈನರ್. ಹಿಂಗೆ ಜಿಮ್ಮಲ್ಲಿ ವರ್ಕೌಟ್ ಮಾಡ್ತಾ ಮಾಡ್ತಾ ಅವ್ರು ಹೇಳಿದ್ರು, ಇಲ್ಲ ಸರ್ ಈ ಥರ ಹಿಂಗೆ ನಾನು ಪ್ರೆಗ್ನೆಂಟ್ ಆಗ್ಬಿಟ್ಟಿದ್ದೀನಿ, ಡೆಲಿವರಿ ಆಗಬೇಕು ಅಂತ ಹೇಳಿದ್ರು. ಪ್ರೆಗ್ನೆಂಟ್ ಆಗಿದ್ರೆ ಯಾವ ಥರ ಡೆಲಿವರಿ ಅಂತ ಕೇಳಿದೆ. ಸೊ ಆಮೇಲೆ ಸ್ಟೋರಿ ಲೈನ್ ಎಲ್ಲ ಹೇಳಿದ್ರು. ನಾನೊಂದು ಹದಿನೈದು ದಿವಸ ನಾನೇ ಕನ್ವಿನ್ಸ್ ಆಗಲಿಲ್ಲ ಫಸ್ಟು, ಈ ಸ್ಟೋರಿನ ಯಾವ ಥರ ತೊಗೊಂಡೋಗಕ್ಕಾಗತ್ತೆ, ಇದು ಸಕ್ಸಸ್ ಆಗತ್ತಾ, ಮತ್ತೆ ಮೊದಲನೇದು ನನ್ನ ಫಸ್ಟ್ ಸಿನಿಮಾ ಇದು ಕನ್ನಡ ಸಿನಿಮಾದಲ್ಲಿ, ಮೊದಲನೇ ಸಿನಿಮಾನ ಈ ಥರ ಪ್ರಯತ್ನ ಮಾಡ್ಲಿಕ್ಕೆ ಹೋಗಿ ಮತ್ತೆ ಫೇಲ್ಯೂರ್ ಆದರೆ ಅಂತ ಹೇಳ್ಬಿಟ್ಟು ನಾಲ್ಕಾರು ಥರ ಪ್ರಶ್ನೆ ನನಗೆ ಬಂತು. ಅದಾದ್ಮೇಲೆ ನಮ್ಮ ಮನೆಯಲ್ಲೂ ಕೂಡ ಡಿಸ್ಕಷನ್ ಮಾಡಿದೆ ನಮ್ಮ ಪೇರೆಂಟ್ಸ್ ಜೊತೆ ಎಲ್ಲ ನಾನು. ಅವರು ಕೂಡ ನೋ ಅಂತಾನೆ ಫಸ್ಟ್ ರಿಸಲ್ಟ್ ಬಂದಿದ್ದು. ಹೇಗೇನು ಮತ್ತೆ ಒಂದು ಹದಿನೈದರಿಂದ ಇಪ್ಪತ್ತು ದಿವಸ ಒಂದ್ಸಲ ಎಲ್ಲ ಎರಡು ಸಲ ಸ್ಟೋರಿ ಹೇಳಿ ಮತ್ತೆ ಕಂಪ್ಲೀಟ್ ಸ್ಕ್ರೀನ್ ಪ್ಲೇನೇ ರೆಡಿ ಮಾಡಿದ ಮೇಲೆ ಆಮೇಲೆ ಓಕೆ ಮಾಡೋಣ, ಇದೊಂದು ಚಾಲೆಂಜಿಂಗ್ ಆಗಿದೆ, ಚಾಲೆಂಜಿಂಗ್ನ ನಾವು ಅಕ್ಸೆಪ್ಟ್ ಮಾಡೋಣ ಅಂತೇಳಿ ಈ ಚಾಲೆಂಜಿಂಗ್ ಅಕ್ಸೆಪ್ಟ್ ಮಾಡಿ ಈ ನಿಮಗೊಂದು ಸಿಹಿ ಸುದ್ದಿ ಅಂತ ಹೇಳಿ ಅದ್ಭುತವಾಗಿ ಸಿನಿಮಾ ಬಂದಿದೆ, ತುಂಬಾ ಚೆನ್ನಾಗಿ ಮೂಡ್ ಬಂದಿದೆ.
ಸಿನಿಮಾ ನೋಡಿದ್ರ ಸರ್ ನೀವು?
ಹಾ ಸರ್,
ಏನು ಅನಿಸ್ತು?
ತುಂಬಾ ಚೆನ್ನಾಗಿ ಬಂದಿದೆ. ಕನ್ನಡ ಪ್ರೇಕ್ಷಕರಿಗೆ ಎಲ್ಲೂ ಯಾವುದೇ ತರದ ಮೋಸ ಆಗಲ್ಲ. ನೀವು ಸಿನಿಮಾ ಬಂದ ಎರಡು ಗಂಟೆ ಹದಿಮೂರು ನಿಮಿಷ ನಿಮ್ಗೆ ಸಿನಿಮಾ ಇದೆ. ಎರಡು ಗಂಟೆ ಹದಿಮೂರು ನಿಮಿಷ ನಿಮ್ಗೆ ಒಳ್ಳೆ ನಗ್ನಗ್ತಾ ಒಳ್ಳೆ ಎಂಟರ್ಟೈನ್ಮೆಂಟ್ ಕೊಟ್ಕೊಂಡು ಪ್ಲಸ್ ಕ್ಯೂರಿಯಾಸಿಟಿನೂ ಕೊಟ್ಟು ಥ್ರಿಲ್ಲಿಂಗ್ ಅಲ್ಲಿ ತಗೊಂಡೋಗಿ ನಿಮಗೆ ಕ್ಲೈಮ್ಯಾಕ್ಸ್ ತೋರಿಸ್ತೀವಿ.
ರೆಗ್ಯುಲರ್ ಕನ್ನಡ ಸಿನಿಮಾಗಳು ನೋಡ್ತೀರಾ ಸರ್?
ಸರ್, ನಾನು ಹುಟ್ಟದ ದಿನಕ್ಕೆ ಎರಡರಿಂದ ಮೂರು ಸಿನಿಮಾ ನೋಡ್ಕೊಂಡು ಬಂದ, ಸ್ಕೂಲ್ ಚಕ್ಕರ್ ಹೊಡ್ಕೊಂಡು ಸಿನಿಮಾಗೆ ಹೋಗ್ತಿದ್ದಂತ ನಾವು. ಮೇಜರ್ ಆಗಿ ನಾವು ಅಪ್ಪು ಬಾಸ್ ಫ್ಯಾನ್, ಬಾಸ್ ಜೊತೆ ನಾನು ಸ್ವಲ್ಪ ಒಡನಾಟ ಇಟ್ಕೊಂಡಿದ್ದಂಥವ್ರು.
ಇವಾಗ ಇವಾಗ ಸಿಚುವೇಶನ್ ಅಲ್ಲಿ ಕನ್ನಡ ಸಿನಿಮಾಗಳು ತುಂಬಾ ಬರ್ತಾ ಇದಾವೆ.
ಸರ್, ಈಗ ತುಂಬಾ ಕಾಂಪಿಟೇಷನ್ ಆಗ್ಬಿಟ್ಟಿದೆ. ಈಗ ಹೇಳಬೇಕು ಅಂದ್ರೆ ಈಗ ಹತ್ತರಿಂದ ಹದಿನೈದು ಸಿನಿಮಾ ರಿಲೀಸ್ ಆಗ್ತಾ ಇದೆ. ಐದ್ ಸಿನಿಮಾ ಒಳ್ಳೆ ಕಂಟೆಂಟ್ ಬಂದ್ರು ಕೂಡ ಈಗ ಒಂದು ಮನೆಯಲ್ಲಿ ಒಂದು ಫ್ಯಾಮಿಲಿ ವೀಕೆಂಡ್ ಪ್ಲಾನ್ ಮಾಡೋದನ್ನೇ ಈ ವೀಕೆಂಡ್ ಅಲ್ಲಿ ಒಂದು ಸಿನಿಮಾ ಹೋಗೋಣ ಅಂತ ಹೇಳಿ, ಬಟ್ ಐದು ಒಳ್ಳೆ ಸಿನಿಮಾ ಬಂದ್ರೆ ಅವ್ರು ಯಾವ ಸಿನಿಮಾ ಹೋಗ್ಬೇಕು ಅನ್ನೋದೇ ಅದು ಈಗ ಕ್ವಶನ್ ಆಗ್ಬಿಟ್ಟಿದೆ. ಈಗ ಅದು ಅದರಿಂದ ಟೆಕ್ನಿಷಿಯನ್ಗೂ ಸಮಸ್ಯೆ ಇದೆ, ಪ್ರೊಡ್ಯೂಸರ್ಗೂ ಸಮಸ್ಯೆ ಇದೆ, ಥಿಯೇಟರ್ಸ್ಗೂ ಸಮಸ್ಯೆ ಇದೆ. ಸಿನಿಮಾ ತುಂಬಾ ಬಲ್ಕ್ ಬಲ್ಕ್ ಬಂಚಾಗಿ ಬರ್ತಾ ಇದೆ. ಅದು ಸಮಸ್ಯೆ ಏನು ಮಾಡ್ಲಿಕ್ಕೆ ಆಗಲ್ಲ. ಈಗ ಏನ್ ರೀಸನ್ ಏನಂದ್ರೆ, ಈಗ ನೆಕ್ಸ್ಟ್ ಈಗ ಮಕ್ಳಿಗೆಲ್ಲ ಎಕ್ಸಾಮ್ ಸ್ಟಾರ್ಟ್ ಆಗ್ತಾ ಇದೆ ಮಾರ್ಚ್ ಅಂತಿದಂಗೆನೆ, ಅದಾಗ್ತಿದಂಗೆ ಏಪ್ರಿಲ್ ಅಲ್ಲಿ I P L ಬರ್ತಾ ಇದೆ. ಸೊ ಈ ಸೀಸನ್ ಇರೋದ್ರಿಂದ ಎಲ್ಲರೂ ಬಿಫೋರ್ ಬಂದ್ಬಿಡೋಣ ಪ್ಲಾನಿಂಗ್ ಅಲ್ಲಿ ಬಂದಿದ್ದಾರೆ. ಸೊ ನಾವಂತೂ ಫಸ್ಟ್ ಬಿಫೋರ್ ಪ್ಲಾನ್ ಮಾಡಿದ್ವಿ, ನಾವು ಫೆಬ್ಬಲ್ಲೇ ಬರೋಣ ಅಂತ ಪ್ಲಾನ್ ಮಾಡಿದ್ವಿ, ನಾವು ಫೆಬ್ಬಲ್ಲೇ ಬಂದಿದ್ದೀವಿ ನಾವು.
ಯಾವ ಇದು ಲೇಡೀಸ್ ನೋಡಬೇಕು.
ಸರ್, ಲೇಡೀಸ್ ನೋಡ್ಬೇಕು ಅಂತಲ್ಲ, ಓವರ್ ಆಲ್ ಇದು ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಮೂವಿ ಇದು. ಪ್ರತಿಯೊಬ್ಬರು ಕುಟುಂಬ ಕರ್ಕೊಂಡ್ ಬಂದು ಸಿನಿಮಾ ನೋಡುವಂತ ಸಿನಿಮಾ. ಹುಡುಗರು, ಫ್ಯಾಮಿಲಿ, ದೊಡ್ಡವರು ಅಂತ ಏನಿಲ್ಲ, ಎಲ್ಲರೂ ಬಂದು ನೋಡುವಂತ ಸಿನಿಮಾ ಸರ್. ಬಟ್ ಎಕ್ಸ್ಪೆಷಲಿ ಏನಂದ್ರೆ ಸ್ವಲ್ಪ ಹೆಣ್ಮಕ್ಳಿಗೆ ಸ್ವಲ್ಪ ಸೆಂಟಿಮೆಂಟ್ ಅಲ್ಲಿ ಲಿಂಕ್ ಮಾಡಿದೆ.
ಹೆಂಗ್ ಮಾಡಿದಾರೆ ಅಂತ ನೋಡ್ತಾರೆ.
ಅದು ಟ್ವೆಂಟಿ ಫಸ್ಟ್ ಗೊತ್ತಾಗತ್ತೆ.
ಬಂಡವಾಳ ಯಾವುದು, ಎಷ್ಟು, ಯಾವ ರೇಂಜಲ್ಲಿ ಹಾಕಿದ್ದೀರಾ?
ಸರ್, ಬಂಡವಾಳ ಹೋಗಿದೆ. ಅದು ನಾವೇನು ಪ್ಲಾನಿಂಗ್ ಇತ್ತು ಅದಕ್ಕೆ ಒಂದ್ ಸ್ವಲ್ಪ ಕ್ರಾಸ್ ಆಗಿದೆ. ಬಟ್ ಆ ಕ್ರಾಸ್ ಆಗಿರೋದು ನಮ್ಗೆ ಸ್ಕ್ರೀನ್ ಮೇಲೆ ಬಂದಿದೆ.
ಏನು ವ್ಯಾಪಾರ ಆಗಿಲ್ಲ?
ಸರ್, ನಾವು ವ್ಯಾಪಾರದಿಂದ ಏನೇ ಇಲ್ಲ. Thank you.
ಇನ್ನೇನಾದ್ರೂ ಪ್ರಶ್ನೆ ಇದೆಯಾ?
Anything?
Team ಎಲ್ಲ ಗ್ರೂಪ್ ಗ್ರೂಪ್.